Hi hello welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಲಾಸ್ಟ್ ಟೂ ಡೇಸ್ ವ್ಲಾಗ್ ಆಗಿರುತ್ತೆ. ಮೊದಲನೇದಾಗಿ ಹ್ಯಾಪಿ ವರಮಹಾಲಕ್ಷ್ಮಿ ಇನ್ ಅಡ್ವಾನ್ಸ್ ಎಲ್ಲರಿಗೂ ಕೂಡ. ಇವತ್ತು ಸ್ವಲ್ಪ ಹಬ್ಬಕ್ಕೆ ಶಾಪಿಂಗ್ ಮಾಡೋದಿತ್ತು ಅಂತ ಮಾರ್ಕೆಟಿಗೆ ಹೋಗ್ತಾ ಇದ್ದು. ಈ ಹಬ್ಬದ ಸೀಸನಲ್ಲಂತೂ ಒನ್ ಟು ಡಬಲ್ ರೇಟೇ ಇರುತ್ತೆ ಏನೇ ಪರ್ಚೇಸ್ ಮಾಡಿದರೂ ಕೂಡ. ಚಿಕ್ಕಪೇಟೆ ರಾಜ ಮಾರ್ಕೆಟ್ ಅಂತೂ ಫುಲ್ ಕ್ರೌಡ್ ಆಗಿಬಿಟ್ಟಿದೆ. ನಾವು ಸ್ವಲ್ಪ ಕ್ರೌಡ್ ಆಗುತ್ತೆ ಅಂತಲೇ ಸ್ವಲ್ಪ ಬೇಗನೆ ಬಿಟ್ಟು ಮನೇನ, ಬಟ್ ಆದರೆ ಇಲ್ಲಿ ಬರೋಷ್ಟೊತ್ತಿಗೆ ಲೇಟೇ ಆಗೋಗಿತ್ತು. ಸ್ಯಾರಿ ಎಲ್ಲ ನಾನು ಫಸ್ಟೇ ಪರ್ಚೇಸ್ ಮಾಡಿದ್ರಿಂದ ಇಲ್ಲೇನು ಸ್ಯಾರಿ ಎಲ್ಲ ಏನು ನೋಡೋಕ್ಕೆ ಹೋಗಲಿಲ್ಲ. ಹಾಗೆ ಸ್ವಲ್ಪ ಡೆಕೋರೇಷನಿಗೆ ಏನಾರು ಸಿಗುತ್ತಾ ಅಂತ ನೋಡೋದಕ್ಕೆ ಬಂದಿತ್ತು. ಡೆಕೋರೇಷನಿಗೆ ಕೆಲವೊಂದು ಐಟಮ್ಗಳು ಕೂಡ ಸಿಕ್ತು, ಅದನ್ನು ಕೂಡ ತಗೊಂಡೆ. ನಮಗಂತೂ ಹಬ್ಬ ಅಂದರೆ ಫಸ್ಟು ಮೈಂಡಿಗೆ ಬರೋದೇ ಪರ್ಚೇಸಿಂಗು ಅಥವಾ ಮನೇಲಿ ಏನಾದರೂ ಹಬ್ಬದ ಅಡುಗೆ ಮಾಡೋದು. ಈಗ ಪರ್ಚೇಸಿಂಗ್ ಎಲ್ಲ ಮುಗೀತಲ್ವ, ಈಗ ಹಬ್ಬದ ಅಡುಗೆ ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೆ. ಬೇಗ ಆಗ ರೆಸಿಪಿಗಳೇನಾದರೂ ಮಾಡೋಣ ಎಡೆಗಿಡೋದಕ್ಕೆ, ದೇವರಿಗೂ ಆಗೋ ಥರ ಅಂತ ಅಂದ್ಬಿಟ್ಟು. ಪ್ಲೇಟಿಗೂ ಎಲ್ಲ ಜೋಡ್ಸೋಕ್ಕಾಗಬೇಕು, ಆ ಥರ ಏನಾದರೂ ರೆಸಿಪಿನ ಮಾಡೋಣ ಅಂತ ಚಕ್ಲಿ, ಕೋಡ್ಬಳೆ, ರವೆ ಉಂಡೆ, ಕರ್ಜಿಕಾಯಿ ಇಷ್ಟು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಚಕ್ಲಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು ಒಂದು ಎರಡು ಕೆ ಜಿ ಆಗಷ್ಟು ಅಕ್ಕಿನ ನೀಟಾಗಿ ವಾಶ್ ಮಾಡಿಬಿಟ್ಟು ಒಣಗಿಸಿ ಅದನ್ನು ಬೀಸಿಸ್ಕೊಂಬಂದಿದ್ದು. ಬೀಸಿಸ್ಬೇಕಾದ್ರೆ ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗಷ್ಟು ಜೀರಿಗೆ, ಒಂದು ಇಡಿ ಆಗಷ್ಟು ಉದ್ದಿನಬೇಳೆ, ಒಂದು ಅರ್ಧ ಇಡಿ ಆಗಷ್ಟು ಹೆಸ್ರುಬೇಳೆ, ಹಾಗೆ ಅದ್ರ ಜೊತೆಗೆ ಒನ್ ಟೇಬಲ್ ಸ್ಪೂನ್ ಆಗಷ್ಟು ಕಾಳುಮೆಣಸು, ಹಾಗೆ ಒಂದು ಅರ್ಧ ಕಪ್ ಆಗಷ್ಟು ಹುರ್ಗಡ್ಲೆ, ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು ಬೆಚ್ಚಗಾಗೋ ಥರ. ಅದನ್ನು ಅಕ್ಕಿ ಜೊತೆ ಹಾಕ್ಕೊಂಡು ಅದನ್ನು ಕೂಡ ಮಿಲ್ ಮಾಡಿಸ್ಕೊಬೇಕು ನುಣ್ಣಕ್ಕಾಗೋ ಥರ. ಈಗ ಉದ್ದಿನಬೇಳೆನ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಒಂದು ಐವತ್ತು ಗ್ರಾಮ್ ಆಗಷ್ಟು ಉದ್ದಿನಬೇಳೆನ ಒಂದು ಕುಕ್ಕರಿಗೆ ಹಾಕಿ ನೀಟಾಗಿ ವಾಶ್ ಮಾಡ್ಕೊಂಡು ಒಂದೆರಡು ಸರಿ ಅದನ್ನು ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ಅದು ಒಂದು ಐದರಿಂದ ಆರು ವಿಷಿಲ್ ಬರಬೇಕು, ನೀಟಾಗಿ ಬೇಯಬೇಕು, ಆ ಥರ ಬೇಯಿಸ್ಕೊಳ್ಳೋಣ. ನಾವು ಅಕ್ಕಿನೇನು ಮಿಲ್ ಮಾಡಿಸ್ಕೊಂಬಂದಿದ್ದು ಅದನ್ನ ಈ ಥರ ಜರಡಿ ಇಟ್ಕೊಂಡು ಈಗ ಚಕ್ಲಿಗೆ ಕಲಿಸ್ಕೊತಾ ಇದ್ದೀನಿ. ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ಆಗಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ, ಬಿಳಿ ಎಳ್ಳು. ಆ ಉದ್ದಿನಬೇಳೆ ಏನು ಬೇಯಕ್ಕೆ ಇಟ್ಕೊಂಡಿದ್ದೋ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಅದು ಪೇಸ್ಟ್ ಥರ ಆಗಬೇಕು, ಆ ಥರ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಹಾಕಾದ್ಮೇಲೆ ಅದಕ್ಕೆ ಉಪ್ಪು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಇದು ಜಾಸ್ತಿ ಉಪ್ಪು ತಡೆಯೋದಿಲ್ಲ ಚಕ್ಲಿ ಎಲ್ಲನೂ, ಅದರಿಂದ ಒಂದು ಸ್ವಲ್ಪ ಉಪ್ಪಾದರೆ ಸಾಕಾಗುತ್ತೆ.
ಚಕ್ಲಿನ ಹಲವಾರು ರೀತಿಯಲ್ಲಿ ಮಾಡ್ಬೋದು. ಕೆಲವರೆಲ್ಲ ನಾರ್ಮಲ್ ಅಕ್ಕಿ ಹಸಿಟ್ಟಿಗೆನೇ ಈ ಥರ ಹಾಕ್ಕೊಂಡು ಮಾಡ್ಕೊತಾರೆ, ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಉದ್ದಿನಬೇಳೆನ ಸಪ್ರೇಟಾಗಿ ಬೇಯಿಸಿ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಹೀಗೊಂದು ಹಂಡ್ರೆಡ್ ಗ್ರಾಮ್ ಆಗೋಷ್ಟು ತುಪ್ಪನ ತೆಳ್ಳಗೆ ಮಾಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಆ ತುಪ್ಪದಲ್ಲೇ ನೀಟಾಗಿ ಮಿಕ್ಸ್ ಆಗಬೇಕು ಅದು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ತುಪ್ಪ ಏನು ಹಾಕ್ಕೊಂಡಿದ್ದೀವಿ ನಾವು ಅದು ಹಿಟ್ಟೆಲ್ಲ ಕಡೆಗೂ ಸ್ಪ್ರೆಡ್ ಆಗಬೇಕು. ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬಿಸಿನೀರಿಂದ ಈ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಬಿಸಿನೀರಿಂದ ಕಲಿಸ್ಕೊಳ್ಳೋದ್ರಿಂದ ಈ ಚಕ್ಲಿ ಮಾಡಬೇಕಾದ್ರೆ ಎಲ್ಲೂ ಕೂಡ ಕಟ್ಟಾಗೋದಿಲ್ಲ. ಬಿಸಿನೀರು ಹಾಕಿ ಕಲಸೋದ್ರಿಂದ ನೋಡಿ ಎಷ್ಟು ನೀಟಾಗಿ ಒತ್ತಬೇಕಾದ್ರೆ ಚಕ್ಲಿ ಎಷ್ಟು ನೀಟಾಗಿ ಬರುತ್ತಂತ, ಎಲ್ಲೂ ಕೂಡ ಕಟ್ಟಾಗೋದಿಲ್ಲ, ನೀಟಾಗಿ ಸರಾಗವಾಗಿ ಬರ್ತಾನೆ ಇರುತ್ತೆ. ಈಗ ನಾನು ಇದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಒತ್ಕೊತಾ ಇದ್ದೀನಿ. ಸಪೋಸ್ ಇದು ಎತ್ಕೊಳ್ಳೋಕ್ಕಾಗಲ್ಲ, ಬರೋದಿಲ್ಲ ಅಂತ ಅಂದವರು ಒಂದು ಪ್ಲೇಟ್ ಮೇಲೆ ಒತ್ಕೊಂಡು ಅದನ್ನೇ ಅದರಿಂದನೇ ಟ್ರಾನ್ಸ್ಫರ್ ಮಾಡ್ಕೋಬೋದು ಎಣ್ಣೆಗೆ. ಈ ಥರ ಮಾಡಿದ್ರೆ ಮಾತ್ರ ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಾನಿದು ದೇವ್ರಿಗೆ ಇಡೋದಕ್ಕಂತಲೇ ಸ್ವಲ್ಪ ದೊಡ್ಡದಾಗೇ ಹೊತ್ಕೊತಾ ಇದ್ದೀನಿ. ನೋಡಿ ಎಲ್ಲೂ ಕೂಡ ಕಟ್ಟಾಗೋದಿಲ್ಲ ಇದು ಒತ್ತಬೇಕಾದ್ರೆ. ಸ್ವಲ್ಪ ಪ್ಲೇಟಿಗೆಲ್ಲ ಜೋಡಿಸೋದಕ್ಕೆ ದೊಡ್ಡದಾಗಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ದೊಡ್ಡ ದೊಡ್ಡದಾಗೆ ಮಾಡ್ಕೊತಾ ಇದ್ದೀನಿ ದೇವ್ರಿಗೆ ಮಾತ್ರ.
ಇದಕ್ಕೆ ನಾನು ಯಾವುದೇ ಥರ ಮೆಣಸಿನ್ಕಾಯಿ ಆಗಲಿ ಮೆಣಸಿನ ಪುಡಿ ಆಗಲಿ ಯೂಸ್ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ವೈಟಿಗೆ ಬರಲಿ ಅಂತ ಅಂದ್ಬಿಟ್ಟು ಮೆಣಸನ್ನ ಮಾತ್ರ ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು. ನಾವು ಹಿಟ್ಟದು ಮಿಕ್ಸ್ ಮಾಡ್ಕೊಬೇಕಾದ್ರೆ ಫಸ್ಟು ಬಿಸಿನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಬಿಸಿ ಇರಬೇಕು ನೀರು, ತಣ್ಣಗಿರೋ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರು ಕೂಡ ಇದು ಕಟ್ಟಾಗುತ್ತೆ ಈ ಥರ ಒತ್ತಬೇಕಾದ್ರೆ. ಮತ್ತು ಇನ್ನೂ ಒಂದು ಬಂದು ಅದು ನೀಟಾಗಿ ನಾವು ಕಿವುಚ್ಕೋಬೇಕು. ಅದನ್ನು ಮಿಕ್ಸ್ ಮಾಡಿ ಹಾಗೆ ಇಡೋವಂಥದ್ದಲ್ಲ, ನೀಟಾಗಿ ಕಿವುಚ್ಕೊಂಡು ಸ್ವಲ್ಪ ಗಟ್ಟಿಗೆನೇ ಕಲಿಸ್ಕೋಬೇಕು. ತುಂಬ ತೆಳು ಆದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ, ತುಂಬ ಸ್ವಲ್ಪ ಗಟ್ಟಿಗೆನೇ ಕಲಿಸ್ಕೊಂಡು ಚಕ್ಲಿ ಹೋಳೊಳಗಡೆ ಹಾಕಬೇಕಾದ್ರೆ ಸ್ವಲ್ಪ ಸಾಫ್ಟಾಗಿ ಅವಾಗವಾಗ ಮಿದ್ದಿ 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 ಹಾಕ್ಕೊಂಡು ಈ ಥರ ಒತ್ತೋ ಅಂಥದ್ದು. ಆ ಥರ ಒತ್ತಿದಾಗ ಮಾತ್ರನೇ ಈ ಚಕ್ಲಿ ತುಂಬಾ ಚೆನ್ನಾಗಿ ಬರೋದು. ನೋಡಿ, ಈ ಥರ ಎತ್ಕೊಂಡು ಎಣ್ಣೆ ಕಾಯ್ದಿದೆ, ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಬರುತ್ತಂತ. ಹಾಗೆ ಕೈಗೆ ಎತ್ಕೊಂಡು ಹಾಗೇ ಟ್ರಾನ್ಸ್ಫರ್ ಮಾಡ್ಬೋದು ಎಣ್ಣೆಗೆ. ಇಷ್ಟು ಆದಮೇಲೆ ಹಾಗೆ ಕೋಡ್ಬಳೆ ಕೂಡ ಇನ್ನೊಂದು ಕಡೆ ರೆಡಿ ಮಾಡ್ಕೊತಾ ಇದ್ದೆ. ಕೋಡ್ಬಳೆಗೆ ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಈರುಳ್ಳಿ, ಕಾಯಿ ತುರಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಇಷ್ಟು ಹಾಕಿ ಸ್ವಲ್ಪ ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈಗ ಅಕ್ಕಿ ಹಸಿಟ್ಟಿಗೆ ಆಗಲೇ ತುಪ್ಪ ಹಾಕಿ ಏನು ಮಿಕ್ಸ್ ಮಾಡ್ಕೊಂಡಿದ್ದೆ ಅದೇ ಥರನೇ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ ಹಾಕಿ, ಹಾಗೆಯೇ ಈ ಮಸಾಲೆ ಏನು ಗ್ರೈಂಡ್ ಮಾಡ್ಕೊಂಡಿದ್ದೋ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಕೋಡ್ಬಳೆ ಹಿಟ್ಟು ರೆಡಿ ಆಗುತ್ತೆ. ಇದನ್ನೇನು ಜಾಸ್ತಿ ಏನು ಮಿದಿಬೇಕು ಅಂತ ಏನಿಲ್ಲ, ನೀಟಾಗಿ ಚಪಾತಿ ಹಿಟ್ಟೆಲ್ಲ ನಾವು ಯಾವ ಥರ ಮಿಕ್ಸ್ ಮಾಡ್ಕೊತೀವಿ ಆ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಕೋಡ್ಬಳೆಗೆ ಬಿಸಿನೀರು ಹಾಕಿ ಕಲಿಸ್ಬೇಕು ಅನ್ನೋದೇನಿಲ್ಲ, ತಣ್ಣೀರಲ್ಲೇ ಕಲಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಚಕ್ಲಿಗಾದರೆ ಆ ಥರ ಆಗೋದಿಲ್ಲ, ಅದೇನು ಒತ್ತಬೇಕಾದ್ರೆ ಸ್ವಲ್ಪ ಮಧ್ಯದಲ್ಲೆಲ್ಲ ಕಟ್ ಕಟ್ ಆಗ್ತಾ ಇರುತ್ತೆ. ಅದರಿಂದ ಬಿಸಿನೀರು ಹಾಕಿ ಕಲಸಿದ್ರೆ ಆ ಥರ ಕಟ್ಟಾಗೋ ಚಾನ್ಸಸ್ ಎಲ್ಲ ಕಮ್ಮಿ ಇರುತ್ತೆ. ಅದರಿಂದ ಬಿಸಿನೀರು ಹಾಕಿ ಕಲಿಸ್ಕೊಳ್ಳೋದು. ನೀಟಾಗಿ ಮಿಕ್ಸ್ ಆದಮೇಲೆ ಈ ಥರ ಉಂಡೆ ಕಟ್ಕೊಂಡು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪು, ದಪ್ಪದು ಬೇಕಾದ್ರೆ ದಪ್ಪದು, ಸಣ್ಣದು ಬೇಕಾದ್ರೆ ಸಣ್ಣದು ಮಾಡಿಕೊಂಡು ಈ ಥರ ರೌಂಡು ಕಟ್ಕೊಂಡ್ರೆ ಆಯಿತು, ಕೋಡ್ಬಳೆನೂ ರೆಡಿ ಆಗುತ್ತೆ. ಕೋಡ್ಬಳೆಗೆ ಸ್ವಲ್ಪ ಮಸಾಲೆ ಎಲ್ಲ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ. ಚಕ್ಲಿ ಎಲ್ಲ ಮಾಡೋದಕ್ಕೆ ಇಬ್ಬರು ಬೇಕೇ ಬೇಕಾಗುತ್ತೆ, ಬಟ್ ಅದೇ ಈ ಕೋಡ್ಬಳೆ ಹಾಗಲ್ಲ, ಒಬ್ಬರೇ ಆರಾಮಾಗಿ ಮಾಡ್ಕೋಬೋದು, ಬೇಗನೂ ಕೂಡ ಆಗುತ್ತೆ. ಈಗ ಈ ಥರ ಒತ್ಕೊಂಡು ಎಣ್ಣೆಗೆ ಬಿಟ್ಟರೆ ಆಯಿತು, ರೆಡಿ ಆಗುತ್ತೆ ಕೋಡ್ಬಳೆನೂ ಕೂಡ.
ಹಾಗೆ ಒಂದು ಕಡೆ ಕೋಡ್ಬಳೆನೂ ಮುಗೀತು. ಹೀಗೆ ಹಾಗೇ ರವೆ ಉಂಡೆ ಮತ್ತು ಕರ್ಜಿಕಾಯಿಗೆ ಕೊಬ್ಬರಿ ತುರ್ಕೊಳ್ಳೋಣ ಅಂತ ಕೊಬ್ಬರಿನೂ ಕೂಡ ತುರ್ಕೊತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗನೂ ಎದ್ಬಿಟ್ಟ. ಹೇಗೋ ಮಲಗಿದ್ದ, ಬೇಗ ಬೇಗ ಮುಗಿಸ್ತಾ ಇದ್ದು ಕೆಲಸನ. ಮಧ್ಯದಲ್ಲಿ ಅವನು ಕೂಡ ಎದ್ದ. ನಾನು ಸ್ವಲ್ಪ ರವೆ ಉಂಡೆ ಮತ್ತು ಕರ್ಜಿಕಾಯಿನೆಲ್ಲ ಒಂದು ಮೂವತ್ತರಿಂದ ನಲ್ವತ್ತು ಆಗೋಷ್ಟು ಅಷ್ಟೇ ಮಾಡ್ತಾಯಿದ್ದೀನಿ. ಅದರಿಂದ ಎರಡೇ ಎರಡು ಕೊಬ್ಬರಿನ ತುರ್ಕೊತಾ ಇದ್ದೀನಿ, ಅದಕ್ಕೊಂದು ಇದಕ್ಕೊಂದು ಆಗುತ್ತೆ ಅಂತ ಅಂದ್ಬಿಟ್ಟು. ಈಗೊಂದು ಎರಡು ಕಪ್ ಆಗೋಷ್ಟು ರವೆನ ಹುರ್ಕೊತಾ ಇದ್ದೀನಿ ರವೆ ಉಂಡೆಗೆ. ಎರಡು ಕಪ್ ಅಂದರೆ ಒಂದು ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಆಗುತ್ತೆ. ಅಷ್ಟನ್ನು ಹಾಕ್ಕೊಂಡು ತುಪ್ಪ ಹಾಕಿ ಹುರ್ಕೊತಾ ಇದ್ದೀನಿ. ತುಪ್ಪ ಹಾಕಿ ಹುರಿಯೋದ್ರಿಂದ ಸ್ವಲ್ಪ ಫ್ಲೇವರ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ರವೆ ಉಂಡೆಗೆ, ಅದಕ್ಕೋಸ್ಕರ ತುಪ್ಪ ಹಾಕಿ ಹುರ್ಕೊತಾ ಇದ್ದೀನಿ. ರವೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಹುರ್ಕೊಳ್ಳೋಣ ನೀಟಾಗಿ. ಇದೆಷ್ಟು ಹುರಿತೀವಿ ಅಷ್ಟು ಚೆನ್ನಾಗಿರುತ್ತೆ, ಅದರಿಂದ ಸ್ವಲ್ಪ ನೀಟಾಗಿ ಹುರ್ಕೋಬೇಕಾಗತ್ತೆ. ರವೆ ಎಲ್ಲ ನೀಟಾಗಿ ಹುರಿದಾದ್ಮೇಲೆ ಅದು ಕಲರ್ ಚೇಂಜ್ ಆದಮೇಲೆ ಅದು ತಣ್ಣಗಾಗಕ್ಕೆ ಬಿಡಬಾರ್ದು. ಅದೇನಾದ್ರು ತಣ್ಣಗಾಗ್ಬಿಟ್ರೆ ಮತ್ತೆ ಕಟ್ಟೋಕ್ಕಾಗೋದಿಲ್ಲ. ಅದರಿಂದನೇ ಬೇಗ ಹುರ್ಕೊಂಡಿದ್ದ ತಕ್ಷಣವೇ ಅದಕ್ಕೆ ಏನೇನು ಹಾಕ್ಬೇಕೆಲ್ಲ ಮಿಕ್ಸ್ ಮಾಡಿಕೊಂಡು ಹಾಗೆಯೇ ಕಟ್ಟೋದಕ್ಕೂ ಕೂಡ ಶುರು ಮಾಡಿಬಿಡಬೇಕು. ಅದಕ್ಕೊಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಯಾಲಕ್ಕಿ ಪೌಡರು ಮತ್ತು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆನೇ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಕಡಲೆ ಬೀಜನ ಹುರ್ಕೊಂಡು ಅದ್ರ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಹಾಗೆಯೇ ನಾವೆಷ್ಟು ರವೆ ತೊಗೊಂಡಿರ್ತೀವಿ ಅದರದಲ್ಲಿ ಅರ್ಧದಷ್ಟು ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನೀಗ ಎರಡು ಕಪ್ಪು ರವೆ ತೊಗೊಂಡಿರೋದ್ರಿಂದ ಒಂದು ಕಪ್ ಆಗೋಷ್ಟು ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೇ ಮೆಜರ್ಮೆಂಟಲ್ಲೇ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಕಪ್ ಕೊಬ್ಬರಿ ಆದರೆ ಒಂದು ಕಪ್ಪು ಸಕ್ಕರೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದಿಷ್ಟು ಆ್ಯಡ್ ಮಾಡಿಕೊಂಡು ನೀವು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನೋದಾದರೆ ಸ್ವಲ್ಪ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ಗಳು ಯಾವುದ್ಯಾವ್ದು ಸಿಗುತ್ತೆ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡ್ರಾಯಿತು, ರವೆ ಉಂಡೆ ರೆಡಿ ಆಗುತ್ತೆ. ನಾನೀಗೊಂದು ಬಾಣಲಿಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಆ್ಯಡ್ ಮಾಡಿಕೊಂಡು ದ್ರಾಕ್ಷಿ ಮತ್ತು ಬಾದಾಮಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬಾದಾಮಿನ ಸಣ್ಣ ಸಣ್ಣದಾಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ಆ್ಯಡ್ ಮಾಡೋಕ್ಕಿಂತ ಬಾದಾಮಿನ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿದ್ರೆ ತುಂಬಾ ರುಚಿಯಾಗುತ್ತೆ ಇದು. ಅದರಿಂದ ನಾನು ಬಾದಾಮಿ ಮಾತ್ರನೇ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಆಗಲೇ ನಾವು ಬೌಲಲ್ಲಿ ಏನು ರೆಡಿ ಮಾಡ್ಕೊಂಡಿದ್ದು ಅದಕ್ಕೆ ಇದನ್ನು ಹಾಕ್ಕೊಂಡ್ರೆ ಆಯಿತು. ಸಕ್ಕರೆ, ದ್ರಾಕ್ಷಿ, ಗೋಡಂಬಿ ಎಲ್ಲ ನೀಟಾಗಿ ರವೆಗೆ ಇಟ್ಕೋಬೇಕು. ಆ ಥರ ನೀಟಾಗಿ ಒಂದು ಕಡೆಯಿಂದ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕೊಬ್ಬರಿ, ಸಕ್ಕರೆ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ನೀಟಾಗಿ ಒಂದು ಕಡೆಯಿಂದ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇದು ತಣ್ಣಗಾಗೋಕ್ಕೂ ಮುಂಚೆನೇ ನಾವು ಉಂಡೆ ಕಟ್ಕೋಬೇಕಾಗತ್ತೆ. ಸ್ವಲ್ಪ ಹಾಲನ್ನು ಕೂಡ ಕಾಯಿಸ್ಕೊಂಡಿದ್ದೆ, ಅದನ್ನು ಒಂದೊಂದು ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕ್ಕೊಂಡು ನೀಟಾಗಿ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಹಾಲು ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಗುತ್ತೆ, ಸ್ವಲ್ಪ ಜಾಸ್ತಿ ಆದರೂ ಕೂಡ ನೀಟಾಗಿ ಉಂಡೆ ಬರೋದಿಲ್ಲ, ಇಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಆದ್ದರಿಂದ ಒಂದೊಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಈ ಥರ ಇದು ತಣ್ಣಗಾಗೋಕ್ಕೂ ಮುಂಚೆನೇ ಈ ಥರ ಉಂಡೆ ಕಟ್ಟಿ ಇಟ್ಕೊಂಡ್ರೆ ಆಯಿತು, ರವೆ ಉಂಡೆ ರೆಡಿ ಆಗುತ್ತೆ.
ರವೆ ಉಂಡೆ ರೆಡಿ ಆದಮೇಲೆ ಈಗ ಕರ್ಜಿಕಾಯಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮೈದಾ ಹಿಟ್ಟನ್ನ ಸ್ವಲ್ಪ ಚಪಾತಿ ಅದಕ್ಕೆ ಕಲಸಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಟ್ಟು ಕರ್ಜಿಕಾಯಿ ಫಿಲ್ಲಿಂಗಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗೊಂದು ಬೌಲಿಗೆ ಒಂದೆರಡು ಕಪ್ ಆಗೋಷ್ಟು ತುರಿದಿರೋ ಅಂಥ ಕೊಬ್ಬರಿ, ಹಾಗೆ ಒಂದೆರಡು ಕಪ್ ಆಗೋಷ್ಟು ಸಕ್ಕರೆನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಸ್ವಲ್ಪ ಕಮ್ಮಿ ತಿನ್ನೋರಾದರೆ ಒಂದೂವರೆ ಕಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಈಗ ಹಾಗೆಯೇ ಒಂದು ಅರ್ಧ ಕಪ್ ಆಗೋಷ್ಟು ಬಿಳಿ ಎಳ್ಳನ್ನ ಹುರಿದಿಟ್ಕೊಂಡಿದ್ದೆ, ಡ್ರೈ ರೋಸ್ಟ್ ಮಾಡಿ ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿರೋ ಅಂಥದ್ದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಹಾಗೆಯೇ ಒಂದು ಕಪ್ ಆಗೋಷ್ಟು ಹುರ್ಗಡ್ಲೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಹುರ್ಗಡ್ಲೆನ ಸ್ವಲ್ಪ ತರಿ ತರಿ ಥರ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಯಾಲಕ್ಕಿ ಪೌಡರು ಇಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕರ್ಜಿಕಾಯಿಗೆ ಒಳಗಡೆ ಫಿಲ್ ಮಾಡೋದಕ್ಕೆ ರೆಡಿ ಆಗುತ್ತೆ. ಈ ಥರ ಯಾವುದೇ ದೇವ್ರ ಪೂಜೆ ಮಾಡಬೇಕಾದ್ರೂ ಆಗಲಿ ತಿಂಡಿಗಳೆಲ್ಲ ಆಲ್ಮೋಸ್ಟು ಮೂರು ಥರ ಅಥವಾ ಐದು ಥರ ಅಥವಾ ಒಂಬತ್ತು ಥರ ಈ ಥರನೇ ಮಾಡ್ತಾರೆ ಎಲ್ಲರೂ ಕೂಡ. ಹಳೆ ಕಾಲದಿಂದನೂ ಹಾಗೇ ನಡೆಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ನಾನು ಕೂಡ ಐದು ಥರ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದು. ಇದ್ರ ಜೊತೆಗೆ ಹಾಗೆ ಕಾಯಿ ಒಬ್ಬಟ್ಟು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಗೆ ಐದು ವೆರೈಟಿ ಥರ ತಿಂಡಿಗಳ ಆಗುತ್ತೆ. ನೀವ್ಯಾರಾದರೂ ಇದೆಲ್ಲ ಬಿಟ್ಟು ಬೇರೆ ಏನಾದ್ರು ತಿಂಡಿ ಮಾಡೋದಾದರೆ ಕಮೆಂಟ್ಸಲ್ಲಿ ತಿಳಿಸಿ ಯಾವ ತಿಂಡಿ ಮಾಡ್ತೀರಾ ಅಂತ. ನನಗೆ ಸ್ವಲ್ಪ ಟೈಮ್ ಕೂಡ ಕಮ್ಮಿ ಇದ್ದಿದ್ದರಿಂದ ಸ್ವಲ್ಪ ಬೇಗ ಆಗೋ ಥರನೇ ಮಾಡಬೇಕಿತ್ತು ನಾನು. ಆದ್ದರಿಂದ ಒಂದೇ ದಿವಸ ಟೈಮ್ ಇದ್ದಿದ್ದು ನನಗೆ, ಅದು ಆಫ್ ಡೇ ಅಷ್ಟೇನೆ, ಅದರಲ್ಲೇನೆ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದು. ಇದ್ರ ಜೊತೆಗಾಗಲಿ ಅಥವಾ ಸಪ್ರೇಟಾಗಿ ನೀವೇನಾದರೂ ಬೇರೆ ತಿಂಡಿಗಳು ಮಾಡೋದಾದರೆ ನಂಗೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ಟೈಮ್ ಅದನ್ನೇ ನೋಡೋಣ, ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ನಾವಿದೆಲ್ಲ ರೆಡಿ ಮಾಡ್ತಾಯಿದ್ರೆ ನನ್ನ ಮಗಳು ಏನು ಮಾಡ್ತಾಯಿದ್ದಾಳೆ ನೋಡಿ, ಅವಳಿಗೆ ಸ್ವಲ್ಪ ಕಾಫ್ ಆಗಿಬಿಟ್ಟಿದೆ, ಅದರಿಂದ ನೆಬ್ಲೈಸೇಷನ್ ತೊಗೊತಾ ಇದ್ಲು. ಅವಳಿಗೆ ಸ್ವಲ್ಪ ಕೆಮ್ಮೆಲ್ಲ ಆದಾಗ ದೊಡ್ಡ ಪಾತ್ರೆ ಕಷಾಯ ಮಾಡಿ ಹಾಕಿದರೆ ಯಾವಾಗಲೂ ಹೋಗ್ತಾಯಿತ್ತು. ಈ ಸರಿ ಯಾಕೋ ಕಮ್ಮಿನೇ ಆಗಿರಲಿಲ್ಲ, ಅದು ಆದ್ದರಿಂದ ನೆಬ್ಲೈಸೇಷನ್ನೇ ತೊಗೊತಾ ಇದ್ಲು. ಹೀಗೆ ಹಬ್ಬಗಳೆಲ್ಲ ಒಂದಾದ್ಮೇಲೆ ಒಂದು ಬರ್ತಿರೋದ್ರಿಂದ ವರಮಹಾಲಕ್ಷ್ಮಿ ಆದಮೇಲೆ ಇನ್ನು ಗಣೇಶ ಹಬ್ಬ ಇದೆ. ಕೆಲವ್ರು ಕೆಲಸಕ್ಕೆಲ್ಲ ಹೋಗೋರೆಲ್ಲ ಏನು ಮಾಡ್ತಾರೆ ಅಂದರೆ ಈ ಥರ ಕೂರಿಸೋ ರೂಢಿ ಇರೋರು ಅಂಗಡಿಯಿಂದ ತಂದುಬಿಟ್ಟು ಇಟ್ಬಿಡ್ತಾರೆ. ಅಂಥವರೆಲ್ಲ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಬೇಗನೂ ಕೂಡ ಮಾಡ್ಕೋಬೋದು. ತ್ರೀ ಟು ಫೋರ್ ಅವರ್ಸ್ ಸಾಕಾಗುತ್ತೆ, ಬೇಗನೆ ಮಾಡ್ಕೋಬೋದು. ಮನೇಲೇ ಒಂದು ನಾಲ್ಕೈದು ಥರ ತಿಂಡಿನೇ ಮಾಡಿ ರೆಡಿ ಆಗಿಬಿಡುತ್ತೆ. ಮನೇಲೇ ಮಾಡಿ ಇಟ್ಟಿದ್ದೀವಿ ಅನ್ನೋ ಒಂದು ಸಮಾಧಾನವೂ ಕೂಡ ಇರುತ್ತೆ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಲ್ವಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನೋಡಿ, ನಾಲ್ಕು ಥರ ತಿಂಡಿನೂ ಕೂಡ ರೆಡಿ ಆಯಿತು. ನಾನು ಇದಕ್ಕೆ ತಗೊಂಡಿದ್ದು ಒಂದು ನಾಲ್ಕು ಅವರ್ ಅನಿಸುತ್ತೆ, ನಾಲ್ಕರಿಂದ ಐದು ಅವರೇ ಅಂತಲೇ ಅಂದ್ಕೊಳ್ಳಿ. ಐದು ಅವರ್ ಒಳಗಡೆ ನಾನು ಇಷ್ಟು ತಿಂಡಿನೂ ರೆಡಿ ಮಾಡಿದ್ದೀನಿ.
ಚಕ್ಲಿ ಕೋಡ್ಬಳೆ ಅಂತೂ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನಾನಿದು ಚಿಕ್ಕ ಚಿಕ್ಕ ಚಕ್ಲಿನ ತೋರಿಸ್ತಾ ಇದ್ದೀನಿ. ಆಗಲೇ ದೊಡ್ಡದು ಮಾಡಿರೋದನ್ನ ಎಡೆಗಂತ ಎತ್ತಿಟ್ಬಿಟ್ಟಿದ್ದೀನಿ. ಆದ್ದರಿಂದ ಇದು ಚಿಕ್ಕ ಚಿಕ್ಕದು ನಮಗೇನು ಮಾಡ್ಕೊಂಡಿದ್ದೆ ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಕೈಯಲ್ಲೇ ಮುರಿದ್ರೆ ಹಾಗೆ ಪುಡಿ ಪುಡಿ ಆಗುತ್ತೆ, ಅಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಕೋಡ್ಬಳೆನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ರವೆ ಉಂಡೆ ಕರ್ಜಿಕಾಯಿಗೆ ನಾನು ತೋರಿಸಿರೋ ಹಾಗೆಯೇ ಅಳತೆಯಲ್ಲೇ ಹಾಕ್ಕೊಂಡಿದ್ರೆ ಸಕ್ಕರೆ ಅಂತೂ ಪರ್ಫೆಕ್ಟಾಗಿರುತ್ತೆ. ಸ್ವಲ್ಪ ಸಕ್ಕರೆ ಎಲ್ಲ ಜಾಸ್ತಿ ತಿನ್ನೋರಾದರೆ ನಾನು ಹಾಕಿರೋದಕ್ಕಿಂತ ಇನ್ನೊಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಇದಲ್ಲದೆ ಬೇರೆ ಥರ ಏನಾದ್ರು ತಿಂಡಿ ನೀವು ಮಾಡೋದಾದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಯಾವ್ಯಾವ ತಿಂಡಿ ಮಾಡ್ತೀರಾ ಅಂತ. Once again happy Varamahalakshmi in advance. Next ವೀಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ bye. Thank you for watching. See you the next vlog.